ಇಮ್ಯುನಿಟಿ ಬೂಸ್ಟರ್ ಟೀ ಕಿತ್ತಳೆ ಹಣ್ಣು, ಆರೆಂಜಸ್ ಮತ್ತು ಕ್ಯಾರೆಟ್ ಜೊತೆ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಇದೆರಡನ್ನೂ ನಾವು ಜ್ಯೂಸ್ ಮಾಡ್ಕೋಬೇಕು. ಇದರಲ್ಲಿ ಇರುವಂಥ ಹೆಲ್ತ್ ಬೆನಿಫಿಟ್ಸ್ ನಮ್ಮ ಸ್ಕಿನ್ನಿಗೆ, ಕಣ್ಣಿಗೆ, ಇಮ್ಯುನಿಟಿ ಬೂಸ್ಟಿಂಗ್ಗೆ, ಡಯಾಬಿಟೀಸ್ ಮ್ಯಾನೇಜ್ಮೆಂಟ್ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಈ ಜ್ಯೂಸಿಗೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಪೆಪ್ಪರ್ ಹಾಕಿ ಮಿಕ್ಸ್ ಮಾಡಿ ಐಸ್ ಕ್ಯೂಬ್ ಟ್ರೇ ಇರುತ್ತಲ್ವ, ಅದಕ್ಕೆ ಹಾಕಿ ಫ್ರೀಝರಲ್ಲಿ ಬಿಡಿ. ಒಂದು ದಿವಸ ಆದ ಮೇಲೆ ನಿಮ್ಮ ಇಮ್ಯುನಿಟಿ ಬೂಸ್ಟರ್ ಟೀ ರೆಡಿ. ಈ ಐಸ್ ಕ್ಯೂಬ್ನ ತೆಗೆದು ಒಂದು ಕಪ್ಪಿಗೆ ಹಾಕಿ ಬಾಯ್ಲಿಂಗ್ ವಾಟರ್, ಬಿಸಿ ಬಿಸಿ ನೀರನ್ನ ಹಾಕಿ ಆರಾಮಾಗಿ ತೊಗೋಬೋದು. ನಿಮಗೆ ಯಾವಾಗ ಬೇಕಾದರೂ ತೊಗೋಬೋದು. ಇದೇ ಟೈಮಿಂಗ್ ಅದೇ ಟೈಮಿಂಗ್ ಅನ್ನೋದಲ್ಲ. ಸಖತ್ ಈಸಿ, ಸಖತ್ ಹೆಲ್ತಿ ಹಾಗೂ ಸಖತ್ ಟೇಸ್ಟಿ ಕೂಡ. ಸ್ವೀಟ್ನೆಸ್ಗೆ ಚಕ್ಕೆ ಪೌಡ್ರ್ ಇರ್ಬೋದು, ಬೆಲ್ಲದ ಪೌಡ್ರ್ ಇರ್ಬೋದು, ಆ್ಯಡ್ ಮಾಡ್ಕೊಳ್ಳಿ. ಟ್ರೈ ಮಾಡಿ ಹೇಗಿದೆ ಅನ್ನೋದು ತಿಳಿಸಿ. ನಿಮಗೆ ವೈಜ್ಞಾನಿಕವಾಗಿ ಇರುವಂಥದ್ದು ಆದರೆ ಸುಲಭವಾಗಿ ಇರುವಂಥ ಮಾಹಿತಿ ಇರ್ಬೋದು, ರೆಸಿಪೀಸ್ ಇರ್ಬೋದು, ಏನೇ ಇನ್ಫಾರ್ಮೇಷನ್ ಬೇಕಂದರೂ ಪರಿಮಳ ಜಗ್ಗೇಶ್ ಪೇಜ್ ಫಾಲೋ ಮಾಡಿ. Thank you.